ಏನಾದರೂ ಮಾಡಿ ಸ್ವಲ್ಪ ದುಡ್ಡು ಮಾಡಬೇಕು. ಎಂತ ಮಾಡೋದು, ಎಂತ ಮಾಡೋದಂತಲೇ ಗೊತ್ತಾಗಲ್ಲಲ್ಲ. ತಡಿ, ಇವಳಿಗೊಂದು ಫೋನ್ ಮಾಡಿ ನೋಡೋಣ. ಥೋ, ನನ್ನ ಹತ್ರ ಒಂದು ಫೋನೂ ಇಲ್ಲ, ಇವಳಿಗೆ ಫೋನ್ ಮಾಡೋಣ ಅಂದರೆ. ಈ ಕಂಪ್ಯೂಟ್ರಲ್ಲಿ ಎಂಥದ್ದು ವಿಡಿಯೋ ಗೇಮ್ ಅಂತ ಮಾಡ್ತಾರಲ್ಲ ಅವ್ರಿಗೆ ಫೋನು, ಎಂಥದ್ದು ಉಂಟಲ್ಲ ಅದು, ವಾಟ್ಸಪ್ ವಾಟ್ಸಪ್ ಏನೋ ಇದೆಯಲ್ಲ, ಅದರಲ್ಲೊಂದು ವಿಡಿಯೋ ಗೇಮ್ ಮಾಡೋಣ. ಫೋನ್ ಹೋಗುತ್ತೆ ನೋಡಿ ನೋಡೋಣ. ಹಾಂ, ಇದೆ ಅನಿಸುತ್ತೆ ವಾಟ್ಸಪ್. ಇವಳಿಗೊಂದು ಫೋನ್ ಮಾಡೋಣ, ಎತ್ತುತ್ತಾಳ ನೋಡೋಣ. ರಿಂಗ್ ಆಗೋದು ಕೇಳುತ್ತಪ್ಪ, ಎಂಥ ಕಾಲಿಂಗ್ ಅಂತ ಬರುತ್ತಲ್ಲ, ಇದು ರಿಂಗ್ ಆಗ್ತುಂಟು ಇಲ್ಲ, ರಿಂಗ್ ಆಗಿದ್ದೇ ಒಂದು ಸೌಂಡ್ ಕೇಳುತ್ತೆ. ಹೋ, ಇವಳು ಎತ್ತಲ್ಲ ಬಿಡು, ಇದೆಂತ ಕಾಲಿಂಗ್ ಅಂತ ಬರುತ್ತಪ್ಪ. ಹೋಗಲಿ, ಇಲ್ಲಿ ಲ್ಯಾಪ್ಟಾಪಲ್ಲೇ ಸರ್ಚ್ ಮಾಡೋಣ ದುಡ್ಡು ಮಾಡೋದು ಹೆಂಗೆ ಅಂತ. ಓ ಶಾರದಕ್ಕ, ಎಂತ ಮಾಡ್ತಾ ಇದ್ದೀರಿ? ಎಂಥದ್ದು ಲ್ಯಾಪ್ಟಾಪಲ್ಲಿ ನೋಡ್ತಾ ಇದ್ದೀರಲ್ಲ? ಓ ಚಿನ್ನನ, ಈಗ ಬಂದಿಯಾನೆ ಬಾ. ಟೀ ಕುಡಿತೀಯಾ? ಬಿಸಿ ಬಿಸಿ ಟೀ ಉಂಟು, ಕೊಡ್ಲಾ? ಎಂತ ಇಲ್ಲೇ ತಲೆ ಬಿಸಿ. ನಾನು ಅದಕ್ಕೆ ಒಂಚೂರು ಲ್ಯಾಪ್ಟಾಪ್ ಮುಂದೆ ಕುತ್ಕೊಂಡೆ, ಒಳಗಡೆ ಕೆಲಸ ಇದ್ದಾವೆ, ಸಿಕ್ಕಾಪಟ್ಟೆ ಕೆಲಸ ಉಂಟು. ಇರಲಿ ಬಾ. ನಾನು ಈ ಲ್ಯಾಪ್ಟಾಪಲ್ಲಿ ಎಂಥದೋ ನೋಡ್ತಿದ್ದೆ, ನಂಗೆ ಒಂಚೂರು ಹೇಳ್ಕೊಡ್ತೀಯಾ? ಎಂತ ನೋಡ್ತಾ ಇದ್ದೀರಿ? ಹೇಳ್ಕೊಡ್ತೀನಿ. ಎಂತ ವಾಟ್ಸಪ್ ಓಪನ್ ಮಾಡಿರಲ್ಲ, ಎಂತ ಮಾಡಬೇಕಿತ್ತು ಇದರಲ್ಲಿ? ಇದರಲ್ಲಿ ನನ್ನ ಫ್ರೆಂಡಿಗೆ ಒಂದು ಫೋನ್ ಮಾಡೋಣ ಅಂತ ಹೋದ್ನೆ. ಅದೆಂತ ವೀಡಿಯೋ ಗೇಮಲ್ಲಿ ವಾಟ್ಸಪ್ಪಲ್ಲಿ ಫೋನ್ ಮಾಡ್ತಾರಲ್ಲ, ಅದು ಅವಳು ಎತ್ತಲೇ ಇಲ್ಲಪ್ಪ. ರಿಂಗ್ ಆಗಿ ಸೌಂಡ್ ಬರ್ತದೆ, ಅವಳು ಎತ್ತದೇ ಇಲ್ಲ. ಅದು ವೀಡಿಯೋ ಗೇಮ್ ಅಲ್ಲ ಶಾರದಕ್ಕ, ವೀಡಿಯೋ ಕಾಲ್. ನೀವು ವೀಡಿಯೋ ಕಾಲ್ ಮಾಡಿದ್ರೆ ಅವ್ರದ್ದು ಆಫ್ಲೈನಲ್ಲಿ ಉಂಟೇನು, ಅದಕ್ಕೆ ಕಾಲಿಂಗ್ ಅಂತ ಬಂದಿದೆ. ರಿಂಗಿಂಗ್ ಅಂತ ಬಂದರೆ ಮಾತ್ರ ಆನ್ಲೈನಲ್ಲಿ ಇದ್ದಾರೆ ಅಂತ. ಅದು ನೀವು ಮಾಡಿದ್ದವ್ರಿಗೆ ಆಮೇಲೆ ಗೊತ್ತಾಗ್ತದೆ, ಮಾಡ್ತಾರೆ ಅವರು, ಆಯಿತಾ? ಓ ಹೌದಾ, ಅದಕ್ಕೆ ಅವಳು ಫೋನೇ ಎತ್ತಲಿಲ್ಲ. ಈ ಯೂಟ್ಯೂಬಲ್ಲೆಲ್ಲ ವೀಡಿಯೋ ಹಾಕ್ತಾರಲ್ಲ, ಅದರಲ್ಲೆಲ್ಲ ದುಡ್ಡು ಬರುತ್ತೇನೆ? ಹ್ಞೂ ರೀ, ಯೂಟ್ಯೂಬಲ್ಲೆಲ್ಲ ಒಳ್ಳೆ ದುಡ್ಡು ಬರ್ತದೆ, ಅದು ಮಾಡಬೇಕು. ನೀವು ಮಾಡಿರಿ ಅಂತಾರೋ, ಅಡುಗೆ ಎಲ್ಲ ಮಾಡ್ತೀರಲ್ಲ, ಅಡುಗೆ ಮಾಡಿದ್ನೆಲ್ಲ ಹಾಕ್ರಿ, ವೀಡಿಯೋ ಮಾಡಿ. ಏ, ನಂಗೆ ಅದೆಲ್ಲ ಗೊತ್ತಾಗಲ್ಲ, ಹೆಂಗೆ ವೀಡಿಯೋ ಅಪ್ಲೋಡ್ ಮಾಡಬೇಕು ಎಂತೆಂತ ಇರುತ್ತಲ್ಲ ಅದೆಲ್ಲ ನಂಗೆ ಗೊತ್ತಾಗಲ್ಲಪ್ಪ. ನೀವು ಅಡುಗೆ ಮಾಡೋದನ್ನ ವೀಡಿಯೋ ಮಾಡಿರಿ, ಇಲ್ಲ ನೀವು ಅಡುಗೆ ಮಾಡ್ತಾ ಕರೀರಿ, ನಾನೇ ಬಂದು ಒಂಚೂರು ವೀಡಿಯೋ ಮಾಡ್ತೀನಿ. ಅದನ್ನೇ ತಗೊಂಡು ಯೂಟ್ಯೂಬಿಗೆ ಹಾಕಿದ್ರೆ ಆಯ್ತು. ಅದೆಲ್ಲ ಈಸಿ ಉಂಟ್ರಿ, ಒಂದ್ಸಲ ಯೂಟ್ಯೂಬೆಲ್ಲ ನೋಡ್ಕೊಳ್ರಿ, ಅದನ್ನೆಲ್ಲ ಹಾಕಿರ್ತಾರ್ರಿ ಹೆಂಗೆ ಮಾಡೋದು ಹೆಂಗೆ ಹಾಕೋದು ಅಂತೇಳಿ. ನಂಗೆ ಅಷ್ಟೆಲ್ಲ ಇಂಗ್ಲೀಷ್ ಎಲ್ಲಿ ಬರುತ್ತೆ, ನಂಗೆ ಇಂಗ್ಲೀಷೇ ಬರಲ್ಲ. ಇದ್ರಲ್ಲಿ ಪೂರ್ತಿ ಇಂಗ್ಲೀಷಲ್ಲೇ ಉಂಟು ನೋಡು, ನಂಗೆ ಎಂತ ಓದಕ್ಕೆ ಬರಲ್ಲೇ.
ಏ, ಅದಕ್ಕೆಲ್ಲ ಇಂಗ್ಲೀಷ್ ಅಂತ ಶಾರದಕ್ಕ, ಹೆಂಗೆಲ್ಲ ಮಾಡ್ತಾರೆ ವಿಡಿಯೋ? ನಿಂಗೆ ಅಡುಗೆ ಮಾಡಿದ್ನ ವೀಡಿಯೋ ಮಾಡ್ಕೊಳಕ್ಕೇನಪ್ಪ, ಬಂದು ನಾನೇ ಹೆಲ್ಪ್ ಮಾಡ್ತೀನಿ, ಒಂಚೂರು ವೀಡಿಯೋ ಮಾಡ್ಕೊಡಿ ಅಂದರೆ ಕರೆದ್ರೆ ಬರಲ್ಲ ಅಂತೀನಿ ನಾನು ನಿನ್ನ, ಬಂದು ಮಾಡಿಕೊಡ್ತೀನಿ. ಸರಿ, ಹಂಗಾರೆ ನಾಳೆ ಚಿತ್ರಾನ್ನ ಮಾಡೋಣ ಅನ್ಕೊಂಡಿದ್ದು, ನೀನು ಬರ್ತೀಯ ಹಂಗಾದ್ರೆ ಒಂಚೂರು ವೀಡಿಯೋ ಮಾಡೋಕ್ಕೆ? ಬೆಳಿಗ್ಗೆ ಆಗಲ್ರಿ ಶಾರದಕ್ಕ, ನಾನು ಕಾಲೇಜಿಗೆ ಹೋಗ್ಬೇಕಾ. ಸಂಜೆ ಮೇಲೆಂತಾದರೂ ಮಾಡಿ. ಬೋಂಡ ಎಲ್ಲ ಮಾಡ್ತೀರಲ್ಲ, ಚಂದ ಮಾಡಿ. ಮೆಣಸಿನ್ಕಾಯಿ ಬೋಂಡ ಮೊನ್ನೆ ಮಾಡಿದ್ರಲ್ಲ, ಎಷ್ಟು ಚಂದ ಐತ್ರಿ. ಅದನ್ನೇ ಒಂದು ವೀಡಿಯೋ ಮಾಡಿ ಇಟ್ಕೊಂಡಿದ್ರೆ ಇವತ್ತು ಹಾಕ್ಬೋದಿತ್ತಪ್ಪ. ಮೊನ್ನೆ ಮೆಣಸಿನ್ಕಾಯಿ ಬೋಂಡ ಉಪ್ಪು ಉಪ್ಪೆ, ನಮ್ಮ ಮನೆಯವ್ರು ಸರಿ ಬೈದರು, ಅದಕ್ಕೆ ಅಂತ ಅಷ್ಟು ಉಪ್ಪು ಹಾಕಿಯಾ ಅಂತ ಹೇಳಿ. ಉಪ್ಪಾಗಿದ್ದೆಲ್ಲ ವೀಡಿಯೋದಲ್ಲಿ ಕಾಣುತ್ತೇನ್ರಿ, ಅದನ್ನೇನು ಹೇಳಬೇಕಾ ನೀವು ಉಪ್ಪಾಗಿದೆ ಅಂತ ಹೇಳಿ? ನಾಳೆ ಮತ್ತೆ ಮಾಡಿ ಹೇಳ್ತೀನಿ, ನಾನು ಬರ್ತೀನಿ ವೀಡಿಯೋ ಮಾಡಿ. ಸರಿ ಹಂಗಾರೆ. ಎಂತ ಗೊತ್ತಾ, ಎಲ್ಲರ ಹತ್ರ ಸರ ಎಲ್ಲ ಉಂಟೆ, ನನ್ನ ಹತ್ರ ಎಂತ ಇಲ್ಲ. ಎಂತಾರು ಮಾಡಿ ಒಂಚೂರು ದುಡ್ಡು ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಹ್ಞೂ ರೀ ಶಾರದಕ್ಕ, ನೀವು ಮಾಡಿ, ನಾನು ಬರ್ತೀನಿ. ನಾನು ನಿಮ್ಗೊಂಚೂರು ಹೆಲ್ಪ್ ಮಾಡ್ತೀನಿ, ನೀವೆಂತ ತಲೆ ಕೆಡಿಸ್ಕೊಂಬೇಡಿ. ಯೂಟ್ಯೂಬೆಲ್ಲ ಇಂಗ್ಲೀಷ್ ಬರಲ್ಲ ಅದು ಇದು ಅಂತ ಎಂತ ಅನ್ಕೊಂಬೇಡಿ, ಆಯಿತಾ? ನೋಡೋಣ ಹಂಗಾರೆ, ಇಷ್ಟು ಹೇಳಿದ್ಯಲ್ಲ, ನಾನು ಅದಕ್ಕೆ ನನ್ನ ಫ್ರೆಂಡಿಗೆ ಒಂಚೂರು ಫೋನ್ ಮಾಡೋಣ, ಎಂತಾದರೂ ಮಾಡ್ಬೋದೇನೋ ಅಂತ ಮಾಡಿದೆ. ಸರಿ ಹಂಗಾರೆ ನೀನು ನಾಳೆ ಬರ್ತೀಯಾ? ನಾ ಮೆಣಸಿನ್ಕಾಯಿ ಬೋಂಡ ಎಂತಾರು ಮಾಡ್ಲಾ? ಮೆಣಸಿನ್ಕಾಯ್ದು ಮಾಡ್ಲಾ, ಆಲೂಗಡ್ಡೆದು ಮಾಡಲೇ? ಮೆಣಸಿನ್ಕಾಯ್ದು ಬೇಡ ರೀ, ಫಸ್ಟೇ ಅಲ್ಲ, ಖಾರ ಖಾರ ಅಂತ ಮಾಡೋದು. ಆಲೂಗಡ್ಡೆ ಬೋಂಡ ಮಾಡಿ, ಅದೊಳ್ಳೆ ಚೆನ್ನಾಗಿ ಮಾಡ್ತೀರಿ ನೀವು. ಹೌದೇ, ಖಾರ ಖಾರದೆಲ್ಲ ಫಸ್ಟಿಗೆ ಮಾಡೋದು ಬೇಡ, ಬೋಂಡ ಮಾಡೋದನ್ನೇ ಎಂತ ಸ್ವೀಟ್ ಮಾಡ್ಲನ್ನೇ, ಪಾಯಸನ ಎಂತಾದರೂ? ಎಂತ ಪಾಯಸ ಮಾಡ್ತೀರ್ರಿ? ಹೆಸರುಬೇಳೆ ಪಾಯಸ ಮಾಡ್ತೀರಾ? ಅದು ಒಳ್ಳೆ ಚಂದ ಆಗ್ತದೆ ನೋಡ್ರಿ. ಹೆಸರು ಬೇಳೆ ಖಾಲಿ ಆಗ್ಯದಲ್ಲೇ, ಶಾವಿಗೆ ಇರಬೇಕೆ ನಮ್ಮ ಮೊನ್ನೆ ತಂದಿದ್ದು. ಒಂಚೂರು ಶಾವಿಗೆ ಪಾಯಸನೇ ಮಾಡ್ತೀನಿ, ನಿಂಗೂ ಒಂಚೂರು ಕುಡಿಯೋಕೆ ಕೊಡ್ತೀನಿ, ನೀ ಬರ್ತೀಯಲ್ಲ ವೀಡಿಯೋ ಮಾಡೋಕ್ಕೆ. ಒಂದು ಸ್ವಲ್ಪ ಉಂಟು ಸಾಕಿಬ್ರಿಗೆ, ಚೂರು ಮಾಡಿದ್ರೆ ಸಾಕಲ್ಲನೇ. ಮಾಡ್ತೀನಿ ಹಂಗಾರೆ, ಶಾವಿಗೆ ಪಾಯಸನೇ ಮಾಡ್ತೀನಿ. ಹ್ಞೂ, ಹಂಗಾರೆ ಶಾವಿಗೆ ಪಾಯಸನೇ ಮಾಡಿ, ನಾನು ನಾಳೆ ಬರ್ತೀನಿ, ಆಯಿತಾ? ಹ್ಞೂ, ಹಂಗಾರೆ ನಾಳೆ ಶಾವಿಗೆ ಪಾಯಸ ಮಾಡ್ತೀನಿ, ನಾ ಕರಿತೀನಿ, ಚೂರು ಬಾ. ಆಮೇಲೆ ಒಂಚೂರು ಇದು ಅಪ್ಲೋಡ್ ಮಾಡೋದೆಲ್ಲ ಯೂಟ್ಯೂಬಿಗೆಲ್ಲ ಹೆಂಗೆ ಮಾಡಬೇಕು ಅಂತ ಎಲ್ಲ ಒಂಚೂರು ನಂಗೆ ನೀನು ಹೇಳ್ಕೊಡಾಯ್ತಾ? ನಂಗೆ ಒಂದ್ಸಲ ಹೇಳಿದ್ರೆ ನಾನು ಕಲಿತೀನಿ, ನಂಗೆ ಗೊತ್ತಾಗ್ತದೆ. ಆದರೆ ನಂಗೆ ಫಸ್ಟಿಗೆ ಗೊತ್ತಾಗಲ್ಲ, ಈ ಇಂಗ್ಲೀಷ್ ಓದಕ್ಕೆ ಬರಲ್ಲಲ್ಲನೇ, ಅದಕ್ಕೆ ಗೊತ್ತಾಗಲ್ಲ. ಒಂಚೂರು ಅದನ್ನೊಂಚೂರು ನೀನು ಒಂಚೂರು ಹೇಳ್ಕೊಡಾಯ್ತಾ ನನಗೆ? ಹ್ಞೂ ಸರಿ ಶಾರದಕ್ಕ, ನಾ ಹೋಗ್ಲಾ ಹಂಗಾದ್ರೆ? ನಂಗೊಂದು ಸ್ವಲ್ಪ ಹೋಮ್ವರ್ಕ್ ಉಂಟು ಮಾಡೋಕ್ಕೆ, ಮತ್ತು ಇಲ್ಲೇ ಕುತ್ಕೊಂಡ್ರೆ ಅಮ್ಮ ಬೈತಾಳೆ, ನಾ ಹೋಗ್ತೀನಿ ಆಯಿತಾ? ನಾಳೆ ಬರ್ತೀನಿ, ನಾಳೆ ಸಂಜೆ ಕಾಲೇಜ್ ಮುಗಿಸ್ಕೊಂಡವಳು ಬರ್ತೀನಿ ಆಯಿತಾ? ಒಂಚೂರು ಚಹಾ ಕುಡ್ದು ಹೋಗೆ, ಬಿಸಿ ಉಂಟು ಚಹಾ ಕೊಡ್ತೀನಿ, ಹಪ್ಪಳ ಉಂಟು, ಹಪ್ಪಳ ಕರ್ದು ಕೊಡ್ತೀನಿ, ಚೂರು ಕುಡ್ಕೊಂಡು ಹೋಗು. ಬೇಡ, ನಾನು ಇಲ್ಲೇ ಕೂತ್ಕೊಂಡ್ರೆ ನನಗೆ ಚಹಾ ಕುಡಿಯೋಕೆ ಅಷ್ಟೇನು ಇಷ್ಟನೂ ಇಲ್ಲ, ಕಾಫಿ ಆದರೂ ಕುಡಿತೀನಿ ಅಷ್ಟೇ, ಚಹಾ ಏನು ನಂಗೆ ಅಷ್ಟು ಇಷ್ಟ ಆಗಲ್ಲ, ಬೇಡ ನಂಗೆ. ನಾನು ನಾಳೆ ಬರ್ತೀನಲ್ಲ, ಪಾಯಸನ ಮಾಡಿಕೊಡ್ತೀರಲ್ಲ, ಅದನ್ನು ಕುಡಿತೀನಿ ಬಿಡಿ. ಹೋಗ್ಲಾ, ಲೇಟ್ ಆಗ್ತದೆ ಶಾರದಕ್ಕ.